ಪ್ರತಿ ಕೇಸ್ ದಾಖಲೆ ಮಾಡೋದು ಕೇಸ್ ದಾಖಲೆ ಮಾಡಲ್ಲ, ಕೇಸು ದಾಖಲೆ ಇಲ್ದಿದ್ದು ಕೇಸ್ ದಾಖಲೆಗಳಾಗ್ತಾ ಇದ್ದಾವೆ. ಎಲ್ಲ ಕಡೆ ಕ್ರೈಮ್ ರೇಟು ಜಿಲ್ಲೆಯಲ್ಲೇ ಜಾಸ್ತಿ ಬೆಳೀತಾ ಇದೆ. ಇದನ್ನು ಕಡಿವಾಣ ಹಾಕಬೇಕು. ಇದೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದ್ರ ಗೊತ್ತಿರ್ತದೆ, ಕಡಿವಾಣ ಹಾಕಬೇಕು. ಕಡಿವಾಣ ಹಾಕೋದಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಯಾವತ್ತು ನಾನು ಸೇಲಾಗೋಗಿದ್ದರೆ ಆ ಕೆಲಸ ಮಾಡೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ಒಳ್ಳೆ ಆಡಳಿತ ಕೊಟ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೆ. ಜಿಲ್ಲಾಡಳಿತ ಇವತ್ತು ಪ್ರತಿ ಒಂದು ಇಲಾಖೆಯಲ್ಲಿ ಲಂಚ ಅನ್ನೋದು ತಾಂಡವಾಡ್ತಾ ಇದೆ. ನಲವತ್ತು ಪರ್ಸೆಂಟು ಅಂತೇಳಿ ಬಿ ಜೆ ಪಿ ಮೇಲೆ ಲಂಚ ಅಂತ ಒರೆಸಿದ್ರು. ಇವತ್ತು ಸಾವಿರ ಪರ್ಸೆಂಟು ಲೆಕ್ಕ ಹಾಕೊಳಕ್ಕೆ ಹೋದರೆ ಹತ್ತು ರೂಪಾಯಿ ಕೆಲ್ಸಕ್ಕೆ ನೂರು ರೂಪಾಯಿ. ಪ್ರತಿ ಅಧಿಕಾರಿಗಳೂ ಇವತ್ತು ಏನು ಅಂತೇಳಿದ್ರೆ ಓಪನ್ ಆಗಿ ಹೇಳ್ತಾರೆ ಅವರು. ಒಂದು ಜಿಲ್ಲಾಡಳಿತ ನಾನು ಮಿನಿಸ್ಟರ್ ಅಲ್ಲ ಅಂತ ಹೋಗಿ ಕೆಲವು ಇಲಾಖೆಗಳಲ್ಲಿ ಸಾಮಾನ್ಯ ಜನವಾಗಿ ಅದನ್ನ ಹೋಗಿ ಕೆಲಸ ಮಾಡಿಸ್ಲಿಕ್ಕೆ ಗೊತ್ತಾಗ್ತದೆ. ಒಂದು ಯಾವುದೇ ಇಲಾಖೆಗೆ ನಾನು ಇಷ್ಟು ದುಡ್ಡು ಕೊಟ್ಟು ಬಂದಿದ್ದೀನಿ, ಒಬ್ಬ ಪಿ ಒನ್ನಿಂದ ದುಡ್ಡು ಕೊಟ್ಟು ಬಂದಿದ್ದೀನಿ ಅಂತ ಹೇಳೋ ಅಂಥ ದುರ್ದೈವ ಕೆಲಸ ಇವತ್ತಿನ ಜಿಲ್ಲಾಡಳಿತ ರಾಜ್ಯ ಮಟ್ಟದಲ್ಲಿ ತಾಂಡವಾಡ್ತಾ ಇದೆ. ಯಾವುದೇ ಒಂದು ಬಂಡಿಗಳಿಂದ ಹಿಡಿದು ಎ ಟು ಝಡ್ ನೀನು ಎಷ್ಟು ಇಲಾಖೆಗಳಿದ್ದಾವೆ, ಮೂವತ್ತೊಂಬತ್ತು ಇಲಾಖೆಗಳಲ್ಲಿ ಆ ರೈತರಿಗೆ ಕೊಡೋದು. ಬಡ ರೈತರು ಇವತ್ತು ಇಲ್ಲ, ಆ ಪೈಪ್ ಕೊಡ್ತಾರೆ, ಡ್ರಿಪ್ ಲೈನ್ ಹಾಕ್ಕೊಳೋದು, ಅದಕ್ಕೆ ಲಂಚ ಇಪ್ಪತ್ತು ಸಾವಿರ. ನಮ್ಮದು ಏನೈತೆ ಏನು ಕತೆ, ಒಂದು ಎ ಪಿ ಎಮ್ ಸಿ ತಾಕಿನಿಂದ ಹೋದ್ರೂ ಲಂಚ. ಒಂದು ರೈತನ ಇವತ್ತು ಬದುಕಬೇಕು ಅನ್ನೋದು ಈ ಸರ್ಕಾರದಲ್ಲಿ ಏನೂ ಇಲ್ಲ. ಬೇರೆ ಸ್ಕೀಮ್ಗಳು ರೈತನಿಗೆ, ಇನ್ಶೂರೆನ್ಸ್ ಸ್ಕೀಮ್, ಇನ್ಶೂರೆನ್ಸ್ ರೈತನಿಗೆ ಜಮೀನಿಗೆ ಬೇಕು ಅಂದರೆ ಲಂಚ. ಎಲ್ಲ ಇವತ್ತು ರೈತನೇ ಆಗಲಿ ಬಡವನ್ನೇ ಆಗಲಿ ತುಳಿಯೋದು ಓಲೈಕೆ ರಾಜಕಾರಣಕ್ಕೆ ಹೋಗಿ ಇವತ್ತು ನಾವು ಅಲ್ಪಸಂಖ್ಯಾತರಾಗೋತಾ ಇದ್ದೀರಿ. ಬರ್ತಾ ಬರ್ತಾ ಅಲ್ಪಸಂಖ್ಯಾತರು ಮುಂದುಳಿದ ವರ್ಗ ಆಗೋತೈತೆ. ಓಡಾಡೋ ಗಾಡಿ, ಬಟ್ಟೆ, ಅವ್ರಿಗೆ ಏನು ಬೇಕು ಅವರಿಗೆ ಎರಡು ಸಾವಿರ ಕೊಟ್ಟಿದ್ರಲ್ಲಿ ಜೀವನ, ಅಕ್ಕಿನಿಂದ ಹಿಡಿದು ಪ್ರತಿಯೊಬ್ಬರ ಮನೆಯಿಂದ ಹಿಡಿದು ರೇಷನ್ ಡಿಪೋನಿಂದ ಹಿಡಿದು ಉದ್ಯೋಗಗಳ ಅವಕಾಶದಿಂದ ಹಿಡಿದು ಎಲ್ಲ ಅವ್ರಿಗೆ ಸಿಗ್ತಾಯಿದೆ.
ಶಾದಿ ಭಾಗ್ಯ.
ಶಾದಿ ಭಾಗ್ಯದಿಂದ ಹಿಡಿದು ನೀವು ಹೇಳು ಅಂತಲ್ಲ, ಒಂದು ಪಟ್ಟಿ ಮಾಡಿದ್ರೆ ಹಿಂದೂಗಳು ದೇವಸ್ಥಾನದ ದುಡ್ಡಿಂದ ಹಿಡಿದು ಶಾದಿ ಮಾಲ್ಗಳು ಕಟ್ಟಿಕೊಡ್ತಾ ಇದ್ದಾರೆ. ಜಿಲ್ಲಾಡಳಿತದಲ್ಲಿ ಪ್ರತಿ ಟೌನಲ್ಲೂ ಪ್ರತಿ ಊರಲ್ಲೂ ಒಂದು ಶಾದಿ ಮಾಲ್ ಅಂತೆ.
ಇದು ಈ ಭ್ರಷ್ಟ ಸರ್ಕಾರ. ಈ ದೇಶದಲ್ಲಿ ಇಂಥ ಸರ್ಕಾರ ಇರ್ಕೂಡ್ದು, ಈ ರಾಜ್ಯ ಸರ್ಕಾರ ಇದ್ದಂಗೆ ಎಲ್ಲಿ ಇರ್ಕೂಡ್ದು. ಇದು ಕಿತ್ತೊಗೆಯುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ. ದಯವಿಟ್ಟು ಜಿಲ್ಲಾಡಳಿತ ಆಗಲಿ, ಇವಾಗಿರುವಂಥ ನೀವು ಇನ್ನೂ ಸೇವೆ ಸಲ್ಲಿಸಬೇಕು, ಈ ಭ್ರಷ್ಟ ಭ್ರಷ್ಟಾಚಾರನ ಹೋಗಲಾಡಿಸ್ಬೇಕು. ನಲವತ್ತು ಪರ್ಸೆಂಟ್ ಕಮಿಷನ್ನು ಅಂತೇಳಿದರು. ದಯವಿಟ್ಟು ಕಣ್ಣು ಮಾರುವೇಷದಾಗನ್ನ ನೀವು ಹೋಗಿ ಎಲ್ಲನ್ನ ಒಂದು ಇಲಾಖೆಗೆ ಒಂದು ಕೆಲಸ ನೀವು ಮಾಡಿಸ್ಕೊಟ್ಬಿಟ್ರೆ ಜನಗಳಿಗೆ ನಿಮ್ಗೆ ಗೊತ್ತಾಗ್ತದೆ ಏನು ಇದ್ರ ಕಷ್ಟ ಏನು ಅಂತ. ಎಲ್ಲಿಂದ ಹೋಗಲಿ, ಒಂದು ಪ್ಲ್ಯಾನಿಂಗ್ ಆಫೀಸ್ಗೆ ಹೋಗಲಿ, ಸಿಟಿಯಲ್ಲಿ ಒಂದು ಪ್ಲ್ಯಾನಿಂಗ್ ಆಫೀಸ್ಗೆ ಹೋಗಲಿ, ಎಲ್ಲಿಂದ ಎಲ್ಲಿಗೆ ಹೋಗಲಿ, ಲಂಚ ಲಂಚ ಲಂಚ. ಇನ್ನು ಅಲ್ಲಿ ಈ ಖಾತೆ ಚಿಂತಾಮಣಿಯಲ್ಲಿ ಈ ಖಾತೆನಿಂದ ಹಿಡಿದು ಒಂದು ಖಾತೆ, ಒಂದು ಸರ್ವೇನಿಂದ ಒಂದು ಎಲ್ಲೇ ಹೋದ್ರೂ ಲಂಚ ಇಲ್ದಿದ್ದ ಕೆಲಸನೇ ಇಲ್ಲ. ಜನಗಳಿಗೆ ಇವಾಗ ಆವಾಗೆ ಅರ್ಥ ಆಗಿದೆ. ದಯವಿಟ್ಟು ಖಾತೆ ಆಂದೋಲನಗಳು, ಈ ಖಾತೆಗಳು ಆಗಬೇಕು. ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಇವತ್ತು ಸಚಿವರಲ್ಲಿ, ಉಸ್ತುವಾರಿ ಸಚಿವರಲ್ಲಿ ಹಾಗೂ ಶಾಸಕರಲ್ಲಿ ಮನವಿ ಮಾಡ್ಕೊಳೋದಂದರೆ ಪ್ರತಿ ವಾರ್ಡಲ್ಲೂ ಈ ಖಾತೆ ಆಂದೋಲನ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಈ ಖಾತೆ ಆಂದೋಲನ. ಯಾರು ಬೇಕೋ ನಿಮ್ಮ ಮನೆಗಳು ನಿರ್ಭಯವಾಗಿ ಮಾಡಿಸ್ಕೊಡ್ರಿ ಅಂತೇಳಿ ಓಪನ್ ಮಾಡಿರಿ. ಜನ ಇವತ್ತು ನಿಮಗೆ ಕೆಲಸ ಮಾಡಿದ್ರೆ ಮೆಚ್ತಾರೆ. ಕೆಲಸ ಮಾಡೋ ಅಂಥ ತಾಕತ್ತಿದ್ದು ಆ ತಾಕತ್ತನ್ನು ತೋರಿಸಿ, ಇಲ್ಲಾಂದರೆ ಈ ಲಂಚ ಏನನ್ನ ತಗೊಂಡಿದ್ರೆ ಬಿಟ್ಬಿಡಿ. ಅದು ರಾಜ್ಯದಲ್ಲಿ ಬಿ ಜೆ ಪಿ ಸಭೆ ಮಾಡೋಕ್ಕೆ ಹುಷಾರು ಅಂತ ಹೇಳೋದಕ್ಕೆ ಅವ್ರು ಯಾರು, ಅವ್ರು ಎಲ್ಲಿ ಸಭೆಗಳು ನಡೀತದೆ, ಎಲ್ಲಿ ನಿಲ್ಲಿಸ್ತೀನಿ, ಅಧಿಕಾರ ಶಾಶ್ವತವಲ್ಲ. ಪ್ರತಿ ಬಿ ಜೆ ಪಿ ಸಭೆ ನಡೀತಾನೇ ಇರ್ತದೆ ದಿನನಿತ್ಯ. ಬಿ ಜೆ ಪಿಯಲ್ಲಿ ಏನು ಅಂದರೆ ಒಂದು ಸ್ಟೂಡೆಂಟಾಗಿ ಕೆಲಸ ಮಾಡಬೇಕು, ಈ ದೇಶ ಸೇವೆ ಮಾಡಬೇಕು, ಟ್ರೈನಿಂಗ್ಗಳು ಕಲಿಬೇಕು, ಪ್ರತಿಯೊಬ್ಬರು ಮಾಡ್ತಾ ಇರ್ತಾರೆ. ಇದರಲ್ಲಿ ನೂರ ನಲವತ್ತೆಂಟು ಅಂಗಸಂಸ್ಥೆಗಳಿದ್ದಾವೆ. ಅಂಗಸಂಸ್ಥೆಗಳೆಲ್ಲ ದುಡಿತಾ ಇರ್ತದೆ. ಇದರಲ್ಲಿ ನಿಲ್ಸೋಕ್ಕೆ ಅವ್ರ ಕೈಯಾಗ ಯಾರ ಕೈಯಾಗ ಆಗುತ್ತೆ? ಎಲ್ಲಿ ನಡೀತೈತೆ ಅಂತ ತಿಳ್ಕೊಳೋದಕ್ಕೆ ಇಂಟೆಲಿಜೆನ್ಸಿ ಕೂಡ ಆಗಲ್ಲ. ಈ ದೇಶ ಅಭಿವೃದ್ಧಿ ಹೊಂದಬೇಕು, ಈ ದೇಶಕ್ಕೆ ನಾವು ಏನು ಮಾಡಬೇಕು, ಈ ದೇಶದ ಸತ್ ಪ್ರಜೆಗಳಾಗಿ ನಾವು ಏನೇನು ಮಾಡಬೇಕು ಅನ್ನೋದನ್ನ ಎಲ್ಲ ಕಡೆಯೂ ನಡೀತಾ ಇರ್ತದೆ. ಎಲ್ಲ ಅಂಗಸಂಸ್ಥೆಗಳು ಮಾಡ್ತಾ ಇರ್ತಾರೆ. ಬಜರಂಗ ಆಗ್ಬೋದು, ಹಿಂದೂ ವಿಶ್ವ ಹಿಂದೂ ಪರಿಷತ್ ಆಗ್ಬೋದು, ಹಿಂಗೆ ನಾನಾ ರೀತಿ ಆರ್ ಎಸ್ ಎಸ್ ಈ ಥರ ಎಲ್ಲ ಸಂಸ್ಥೆಗಳಿದ್ದಾವೆ. ಅವರಿಗೆ ರಾಜ್ಯದ ಬಗ್ಗೆನೇ ಸರಿಯಾಗಿ ಅರಿವಿಲ್ಲ. ರಾಜ್ಯನೇ ಒಬ್ಬ ಆರ್ಥಿಕ ತಜ್ಞ, ಆರ್ಥಿಕ ನಾನು ಹದಿನಾರು ಸರಿ ಮಣ್ಣೆ ಮಾಡಿದೆ ಅಂತೇಳಿ ಇವತ್ತು ರಾಜ್ಯನೇ ದಿವಾಳಿ ಮಾಡಿಕ್ಕಿದ್ದಾರೆ. ಸಿದ್ದರಾಮಣ್ಣವ್ರಿಗೆ ಈ ಬುದ್ಧಿ ಚಂಚಲ ಆಗಿ ಓಲೈಕೆ ರಾಜಕಾರಣದಲ್ಲಿ ನಾನು ಇವತ್ತು ಅವರ ಮತಗಳು ಪಡಿಬೇಕು ಅನ್ನೋದರಲ್ಲಿ ಭ್ರಮೆಯಾಗಿ ಹೇಳ್ತಾ ಇದ್ದಾರೆ. ಈ ದೇಶ ಉಳಿದ್ರೇ ನಾವೆಲ್ಲ ಉಳಿಯೋದು. ದೇಶದ ಬಗ್ಗೆ ಚಿಂತೆ ಮಾಡಬೇಕು. ಇವತ್ತು ಯೋಧರು ಇವತ್ತು ದೇಶನ ಉಳಿಸೋದಕ್ಕೋಸ್ಕರ ಮಾಡ್ತಾ ಇರುವಂಥ ಕರ್ತವ್ಯಗಳು ಇವತ್ತು ಅಲ್ಲಿನ ಜನ ಇವತ್ತು ನಮ್ಮ ಕರ್ನಾಟಕದಿಂದ ಹೋಗಿ ತೀರೋಗಿರೋದು, ಅಲ್ಲಿ ಒಡೆದಿರೋದು, ಅವ್ರಿಗೆ ಪ್ರತಿಯೊಬ್ಬರಿಗೂ ಮರ್ಮಾಂಗಗಳು ಚೆಕ್ ಮಾಡಿ ಆ ಮರ್ಮಾಂಗಗಳು ಇವನು ಯಾವ ಧರ್ಮಕ್ಕೆ ಸೇರ್ತಾನೆ, ಇಸ್ಲಾಂ ಧರ್ಮಕ್ಕೆ ಸೇರ್ತಾನ, ಹಿಂದೂ ಧರ್ಮಕ್ಕೆ ಸೇರ್ತಾನ, ಬೇರೆ ಧರ್ಮಕ್ಕೆ ಸೇರ್ತಾನ ಅಂಥೇಳಿ ತಲೆ ಗುಂಡಿಟ್ಟು ಅವನ್ನ ವಿಚಿತ್ರವಾಗಿ ವಿಚಿತ್ರವಾಗಿ ಸಾಯಿಸಿ ಎಲ್ಲ ವೀಡಿಯೋಗಳು ಮಾಡಿ ಪಾಕಿಸ್ತಾನದಲ್ಲಿ ಇವತ್ತು ಹರಿದು ಬಿಡ್ತಾ ಇದ್ದಾರೆ. ನಾವು ಜಿಹಾದಿಗಳು ಅಂತ ಅವರಿಗೆ ಎಲ್ಲೇ ಹೋದರೂ ಮಾಲಿಗಳಾಗ್ತಾ ಇದ್ದಾರೆ. ಇವತ್ತು ಆ ದೇಶನೇ ಆ ದೇಶನೇ ಇಂಥ ಭಯೋತ್ಪಾದಕರು ನೂರಾರು ಜನನ ಉತ್ಪತ್ತಿ ಮಾಡಿ ಈ ಪ್ರಪಂಚನ ನಾವು ಅಲ್ಲೋಲ್ ಕಲ್ಲೋಲ್ ಮಾಡಬೇಕು ಅಂಥೇಳಿ ಉತ್ಪತ್ತಿ ಮಾಡ್ತಾ ಇರುವಂಥದ್ದು. ನರೇಂದ್ರ ಮೋದಿಯವರು ಇವತ್ತು ಜಾಸ್ತಿ ಸಾಕಾದಷ್ಟು ನೋಡಿ, ಒಂದೇ ಹಗರಣ ಅಲ್ಲ, ಹತ್ತಾರು ಹಗರಣಗಳು ಇವ್ರದ್ದು ನೋಡಿ, ಇವರು ನೆಕ್ಸ್ಟ್ ಲೈಟು ಇದ್ದರೆ ನಮಗೆ ಈ ಪ್ರಪಂಚಕ್ಕೆ ಮಾರಕ ಅಂತೇಳಿ ಹತ್ತು ಸಾವಿರ ಜನ ಪೊಲೀಸ್ನ ತಂಡಗಳು ರಚಿಸಿ ಇವತ್ತು ನೆಕ್ಸ್ಟ್ ನೈಟ್ ನಿರ್ನಾಮ ಮಾಡ್ತಾ ಇದ್ದಾರೆ ನಮ್ಮ ಅಮಿತ್ ಶಾ ಅವರ ಮುಖಾಂತರ. ಅದೇ ರೀತಿ ಇವತ್ತು ಈ ದೇಶ ಎಲ್ಲಿ ಟೆರರಿಸ್ಟ್ನ ಹುಟ್ಟಾಗ್ತಾ ಇದೆ ಈ ಪಾಕಿಸ್ತಾನನ ಇವತ್ತು ಭೂಪಟದಲ್ಲೇ ಇನ್ನೊಂದ್ಸಲಿ ಬುದ್ಧಿ ಕಲಿತು ಅಲ್ಲಿನ ಪ್ರಜೆಗಳು ಉತ್ತಮವಾಗಿ ಬಾಳಬೇಕು, ಟೆರರಿಸ್ಟ್ ಬೇಡ ಅನ್ನೋದು ಈ ಯುದ್ಧ ಗೆದ್ದು ನಮ್ಮ ಹ್ಯಾಂಡ್ ಓವರ್ ತಗೊಬೇಕು ಪಾಕಿಸ್ತಾನನ. ಇಲ್ಲ ಅಂದರೆ ಈ ದೇಶಗಳ ಪ್ರಪಂಚಕ್ಕೆ ಅಲ್ಲೋಲ್ ಕಲ್ಲೋಲ್ ಮಾಡಿ ಇಂಥದ್ದು ಎಲ್ಲೇ ಆಗಲಿ ಟೂರಿಸಮ್ಗಳಿಗೆ ಹೋಗೋಕೆ ದಿಗಿಲು ಬೀಳ್ತಾರೆ. ಕಾಶ್ಮೀರು ಸ್ವರ್ಗ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರೂ ಅಲ್ಲಿ ನೋಡೋದಕ್ಕೆ ಎಷ್ಟೋ ಖರ್ಚು ಮಾಡಿಕೊಂಡು ಮಕ್ಕಳು ಗಂಡ ಜೊತೆಗೆ ಸಂತೋಷವಾಗಿ ಹೋದಂಥ ಕುಟುಂಬ ಗಂಡನ ಕಳ್ಕೊಂಡು ಮಕ್ಕಳು ಹೆಂಡ್ತಿ ವಾಪಸ್ ಬಂದವರು ಅಂದರೆ ಆ ಕಷ್ಟ ಸಿದ್ದರಾಮಣ್ಣ ಮನೆಗೆ ಆದಾಗ ಗೊತ್ತಾಗುತ್ತೆ. ಆದ್ದರಿಂದ ಇದ್ರ ಬಗ್ಗೆ ಕೇವಲವಾಗಿ ಮಾತಾಡೋದು ಬಿಟ್ಟು ದೇಶನ ಗೌರವಿಸೋ, ಫಸ್ಟು ಈ ದೇಶ ಭಾರತ ದೇಶನ ಗೌರವಿಸೋ ಗೌರವಿಸೋ ಅಂತ ಕೆಲಸ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀವಿ.